ಎಣ್ಣೆ ಅಂತೂ ಜಾಸ್ತಿ ಕಾಣಲ್ಲ ನೋಡಿ. ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ಸಖತ್ತಾಗಿ ಬಂದಿದ್ದಾವೆ. ಚಾ ಕಾಫಿ ಒಟ್ಟಿಗೆ ಹಾಗೇನೂ ತಿನ್ಬೋದು, ಇಲ್ಲ ಅಂದರೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಬೆಳಗ್ಗೆ ಯಜಮಾನ್ರು ತಿಂಡಿ ತಿಂತಾ ಇದ್ದಾರೆ. ಅಲ್ಲಿ ಶ್ರೇಯಮ್ಮನಿಗೆ ಬೆಕ್ಕತ್ತಾ ಇದೆ. ನಿಧಾನ ತಿನ್ನಮ್ಮ, ನಿಧಾನ ತಿನ್ನು. ಬೆಳಗ್ಗೆ ರಾತ್ರಿ ಮಾಡಿರೋಂಥ ಅನ್ನಿತ್ತು, ಅದನ್ನು ನಾನೀಗ ಪುಲಾವನ್ನ ಮಾಡಿದ್ದೀವಿ ಅಲ್ಲ ರೀ. ನಮ್ಮ ಶ್ರೇಯಮ್ಮ ಸ್ವಲ್ಪ ಬಟಾಣಿ ಹಾಕಿದಾಳೆ ಅದರಲ್ಲಿ. ಯಜಮಾನ್ರು ಹೆಕ್ಕಿ ಹೆಕ್ಕಿ ಅವಳಿಗೆ ಹಾಕಂತ ಹೇಳ್ಯಾಳ್ರಕ್ರಿ. ಇವರು ಹಲ್ಲಿಗೆ ಬರುವುದಿಲ್ಲ ಅಂಥೇಳಿ ಬಟಾಣಿ ಶೇಂಗಾ ಏನು ಹಾಕಿದ್ರು ತಿನ್ನೋದಿಲ್ಲ. ಈ ಥರ ನೋಡಿ. ಇಷ್ಟೊತ್ತನ ಮಳೆ ಆಗಿದೆ, ಈಗ ಇಲ್ಲ. ಹಾಂ, ನಾನು ಇನ್ನೂ ಸ್ನಾನ ಮಾಡಿರಲಿಲ್ಲ ಅಂಥೇಳಿ ತಿಂಡಿ ತಿಂತಾ ಇಲ್ಲ. ನಾನು ಸ್ನಾನ ಪೂಜೆ ಆದಮೇಲೆ ತಿಂತೀನಿ. ನನಗೂ ಅಲ್ಲಿದೆ, ಅವ್ರೀಗ ತಿಂತಾ ಇದ್ದಾರೆ, ತಿನ್ನಲಿ ಸ್ನೇಹಿತರೆ. ನನಗೆ ನೋಡಿ ಈಗ ಶ್ರೇಯಾ ಅಂತೂ ಅಭ್ಯಾಸ ಮಾಡ್ತಾಯಿದ್ದಾಳೆ. ಏನಾಯ್ತಮ್ಮ? ಬೆಳಗ್ಗೆ ಪುಲಾವನ್ನ ಮಾಡಿದ್ದೀವಿ, ರಾತ್ರಿ ಅನ್ನ ಇತ್ತು, ಪುಲಾವನ್ನ ಮಾಡಿದ್ದೀವಿ, ತಿಂದೀವಿ. ಇಲ್ಲಿ ಶ್ರೇಯಮ್ಮ ಅಭ್ಯಾಸ ಮಾಡ್ತಾ ಕೂತಿದ್ದಾಳೆ. ಮೊದಲಿಗೆ ಬಾಗಿಲು ಹಾಕ್ತೀನಿ. ಬಾಗಿಲು ಹಾಕೋಕ್ಕಿಂತ ಮುಂಚೆ ನೋಡಿ ಸಿಕ್ಕಾಪಟ್ಟೆ ಬಿಸಿಲಿದೆ ಇವತ್ತು, ಫುಲ್ಲು ಬಿಸಿಲಿದೆ. ಬಟ್ಟೆದೆಲ್ಲ ತೊಳೆದು ಹಾಕಿವಿ. ಶ್ರೇಯನ್ ಕಾಲೇಜ್ ಡ್ರೆಸ್ ಎಲ್ಲ ಇತ್ತು, ತೊಳೆದು ಕ್ಲೀನ್ ಮಾಡಿ ಹಾಕೀವಿ. ಈಗ ಆಲ್ರೆಡಿ ಪೂಜೆ ಚಹಾ ಎಲ್ಲ ಆಯಿತು. ಹೂ ನೋಡಿ ಬಾಕಲ್ದಾಗ ಸಿಕ್ಕೊಳ್ತಾ ಇದೆ. ಹಾಗಾಗಿ ಈಗ ನಮ್ಮ ಮೇಡಮ್ ಅವರು ಇಲ್ಲಿ ಓದ್ತಾ ಕೂತಿದ್ದಾರೆ. ಅವರು ಮನೆಯಲ್ಲಿದ್ದಾರೆ, ಇವತ್ತು ರಜೆ ಇದೆ. ಇಲ್ಲಿ ನಾನು ಈಗ ಮಧ್ಯಾಹ್ನ ಊಟಕ್ಕೆ ಆಗಲಿ ಅನ್ನದೊಟ್ಟಿಗೆ ಒಂದೇ ಎರಡು ಆಲೂಗಡ್ಡೆ ಟಿಕ್ಕಿನ ಟಿಕ್ಕಿ ಮಾಡ್ಬೇಕಂತೇಳಿ ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಎಲ್ಲ ಬೇಯಿಸಿ ನೋಡಿ, ಸಿಂಪಲ್ಲಾಗಿ ಒಂದು ಆಲೂಗಡ್ಡೆ ರೆಡಿ. ಸಿಂಪಲ್ಲಾಗಿ ಆಲೂಗಡ್ಡೆದು ಮಾಡ್ಬೇಕಂತೇಳಿ ಅಷ್ಟೇ ಟಿಕ್ಕಿ. ಅದಕ್ಕಾಗಿ ಈಗ ಇದನ್ನು ಹೇಗೆ ಮಾಡೋದಂತ ನೋಡ್ತೀನಿ ನೋಡಿ ಸ್ನೇಹಿತರೆ. ಈಗ ರೆಸಿಪಿ ಅಂತೂ ಮಾಡಿದೆ, ಟಿಕ್ಕಿ ಮಾಡಿದೆ ನಾನಿಲ್ಲಿ ಆಲೂಗಡ್ಡೆದು. ತುಂಬ ಈಸಿಯಾಗಿ ಟಿಕ್ಕಿ ಸಖತ್ತಾಗಿ ಬರ್ತವೆ. ಎಣ್ಣೆಯಲ್ಲಿ ಫ್ರೈ ಮಾಡಿಲ್ಲ, ಸ್ವಲ್ಪ ಎಣ್ಣೆ ಎರಡು ಟೇಬಲ್ ಸ್ಪೂನಲ್ಲಿ ಎಣ್ಣೆ ಹಾಕಿ ಈ ಥರ ಬೇಯಿಸ್ಕೊತಾ ಇದ್ದೀನಿ. ಆದಷ್ಟು ಸ್ಲೋ ಉರಿಯಲ್ಲಿ ಬೇಯಿಸ್ತಾ ಇದ್ದೀನಿ. ಯಾಕೆ ಅಂದರೆ ಸ್ಲೋ ಉರಿಯಲ್ಲಿ ಬೇಯಿಸೋ ಒಳಗಡೆ ಎಲ್ಲ ನಮಗೆ ಕರೆಕ್ಟಾಗಿ ಹದವಾಗಿ ಬೇಯ್ದಿರಬೇಕು. ನೋಡಿ, ಎಣ್ಣೆ ಹೀರಲ್ಲ, ಏನಿಲ್ಲ, ಸಖತ್ತಾಗಿ ಬಂದಿದ್ದಾವೆ. ಒಂದು ಆಲೂಗಡ್ಡೆಯಿಂದ ನಾನಿಲ್ಲಿ ಇವತ್ತು ಟಿಕ್ಕಿನ ರೆಡಿ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ.
ನನಗೆ ಇವತ್ತು ಹಿಂದುಗಡೆ ಜೆ ಸಿ ಬಿ ಬಂದಿದೆ, ಏನೋ ಕೆಲಸ ಮಾಡ್ತಾಯಿದ್ದಾರೆ, ಸಿಕ್ಕಾಪಟ್ಟೆ ಸೌಂಡ್ ಕೊಡ್ತಾ ಇದೆ ಅದು. ಈಗ ಏನು ಮಾಡೋದು ನೋಡಿ, ರೆಸಿಪಿಗೆ ವಾಯ್ಸ್ ಕೊಡಬೇಕಾ ಏನೋ ಗೊತ್ತಿಲ್ಲ. ನೋಡಿ ಕಿಟಕಿ ತೆಗೆದ್ಬಿಟ್ಟೆ ಮರೆತು. ಇನ್ನೂ ಇದು ಕರಿತಾ ಇದೆ, ಇಲ್ಲಿ ಬೇಯ್ತಾ ಇದೆ, ಚೆನ್ನಾಗಿ ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ, ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ ಟಿಕ್ಕಿ, ಸಖತ್ತಾಗಿ. ತುಂಬ ಈಸಿ ಇದು ಮಾಡಲಿಕ್ಕೆ, ಒಂದು ಸ್ವಲ್ಪ ಪದಾರ್ಥ ಇದ್ದರೆ ಸಾಕು. ಈಗ ನಾನು ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನ Prema Diaries vlog channel ಇದೆ, ಒಂದು ಅಡುಗೆ ಚಾನಲ್ ಕೂಡ ಇದೆ, ಪ್ರೇಮ ಕಿಚನ್ ಕ್ರೋನಿಕಲ್ಸ್ ಅಂತೇಳಿ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು. ಮತ್ತು ಇನ್ನೊಂದು ಏನು ಗೊತ್ತಾ, ಸೀರೆಗಳು ಬೇಕಂದರೆ ಆರ್ಡರ್ ಕೊಡಿ, ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಹಾಗೆ ಕೂಡಲೇ ಯಾರಿಗೆ ಬೇಕಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನನ್ನ ಇನ್ಸ್ಟಾಗ್ರಾಮನ್ನು ಫಾಲೋ ಕೂಡ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ I D ಕೂಡ ಹಾಕ್ತೇನೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ನಿಮ್ಮಿಂದ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೇನೆ ನಾನು. ಚಿಕ್ಕದಾಗಿ ಏನೋ ಒಂದು ಆಸೆಪಟ್ಟು ಮಾಡ್ತಾಯಿದ್ದೀವಿ, ಅದಕ್ಕೆ ಸಪೋರ್ಟ್ ಮಾಡಿ. ಈಗ ಇದನ್ನು ತಗೊಂಡ್ಬಿಡ್ತೀನಿ ಬನ್ನಿ. ನೋಡಿ ಇಲ್ಲಿ ಟಿಕ್ಕಿಗಳು ಸ್ನೇಹಿತರೆ, ಯಾಕೆ ಗೊತ್ತಾ ನೋಡಿ, ಎಣ್ಣೆ ಅಂತೂ ಇಲ್ಲವೇ ಇಲ್ಲ. ನಿಮ್ಮ ಕೈಗೆ, ನನ್ನ ಕೈಗಾದರೂ ಹತ್ತತ್ತ ನೋಡಿ, ಭಾಳ ಎಣ್ಣೆ ಇಲ್ಲ. ಯಾಕೋ ಎರಡು ಟೇಬಲ್ ಸ್ಪೂನಲ್ಲೇ ನಾನು ಇಲ್ಲಿ ಆರು ಟಿಕ್ಕಿ, ಇಲ್ಲಿ ಮೂರು, ಒಂಬತ್ತು ಟಿಕ್ಕಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ. ಎರಡೇ ಎರಡು ಟೇಬಲ್ ಸ್ಪೂನಲ್ಲಿ ನೋಡಿ, ನಿಮಗೆ ಕಾಣ್ತಿರ್ಬೋದು. ಇನ್ನೂ ಎಣ್ಣೆ ಉಳಿದಿದೆ ಅದರಲ್ಲಿ ನಿಮಗೆ ನೋಡಿ, ಇಷ್ಟೇ ಎಣ್ಣೆ ಉಳಿದಿದೆ. ಬೇಕಾದರೆ ಏನಾದರೂ ಒಂದು ಪದಾರ್ಥಕ್ಕೆ ಹಾಕ್ಬೋದು, ಅಷ್ಟೇ ಎಣ್ಣೆ ಉಳಿದಿದೆ. ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರ್ತಾಯಿದೆ ಅಲ್ವ. ಈಗ ಮಧ್ಯಾಹ್ನಕ್ಕೆ ಆಗುತ್ತೆ ಊಟಕ್ಕೆ, ಅದಕ್ಕಾಗಿ ಬೇಗನೆ ಮಾಡಿದೆ. ಶ್ರೇಯಾ ಕೂಡ ಇದ್ಲಲ್ಲ ಇವತ್ತು, ಶ್ರೇಯನಿಗೆ ಇಂಥದ್ದಂದರೆ ತುಂಬಾ ಇಷ್ಟ. ಆದಷ್ಟು ಜನರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾಕೋ ಸಪೋರ್ಟ್ ಮಾಡೋದನ್ನು ಕಮ್ಮಿ ಮಾಡ್ತಾಯಿದ್ದೀರಿ, ಸಪೋರ್ಟ್ ಮಾಡಿ. ಈಗ ರೆಡಿಯಾಗಿದೆ. ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಈಗ ಇವನ್ನ ಎತ್ತಿ ಹಾಕ್ತೀನಿ, ತೆಗೆದುಬಿಡ್ತೀನಿ. ಎಣ್ಣೆ ಕೂಡ ನೋಡಿ ಜಾಸ್ತಿ ತೊಗೊಳ್ಳಲ್ಲ, ಅದು ಒಂದು ಖುಷಿ. ಎಣ್ಣೆ ನಾನು ಈಗ ರೆಸಿಪಿಗೋಸ್ಕರ ತುಂಬ ಎಣ್ಣೆದಾಯಿತು, ಯಾವುದಾದ್ರೂ ತುಂಬಾ ಮಾಡ್ತಾಯಿದ್ದೀನಿ ನೋಡಿ. ಈಗ ಎಣ್ಣೆ ಇಷ್ಟು ಉಳಿದಿದೆ, ಇದು ಎದಕ್ಕಾದರೂ ಯೂಸ್ ಮಾಡ್ಬೋದು ಅಲ್ವಾ. ಹಾಗಾಗಿ ಈಗ ಎಣ್ಣೆ ಹೀರ್ಕೊಳ್ಳಿ. ಅಷ್ಟರಲ್ಲಿ ಸರ್ವ್ ಪ್ಲೇಟ್ ತೊಗೋತೀನಿ. ನನ್ನ ಹತ್ರ ಪ್ಲೇಟ್ಸು ಇಷ್ಟೇ ಇರೋದು, ಇದರಲ್ಲೇ ನಾನು ಮಾಡ್ತಿರ್ತೇನೆ. ಈ ವೈಟ್ ಪ್ಲೇಟಲ್ಲಿ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಇದರಲ್ಲೇ ಜಾಸ್ತಿ ಸರ್ವ್ ಮಾಡಿ ತೋರಿಸ್ತೀನಿ ನಾನು. ಅದಕ್ಕಾಗಿ ಈಗ ತೊಳಿಬೇಕು. ಪಾತ್ರೆಗಳು ಒಂದಿಷ್ಟು ಅದಾವೆ ಇಲ್ಲಿ, ಪಾತ್ರೆಗಳು ನೋಡಿ ಒಂದಿಷ್ಟು ಪಾತ್ರೆಗಳದಾವು. ಪಾತ್ರೆ ತೊಳೆದು ಎತ್ತಿಟ್ಕೊತೀನಿ. ಇಲ್ಲ ತಾನೇ ನಾವು ಬಂದಿಲ್ಲ.
ನೋಡಿ ಸ್ನೇಹಿತರೆ, ನಮ್ಮ ಮೇಡಮ್ ಅವರು ಚಪಾತಿ ಮಾಡತ್ತಾರೆ ಇವತ್ತು ರಾ ಮಧ್ಯಾಹ್ನ ಊಟಕ್ಕೆ. ಅದಕ್ಕಾಗಿ ಈಗ ಕಟ್ಲೆಟ್, ಇದನ್ನು ಕಟ್ಲೆಟ್ ಸಾರಿ ಟಿಕ್ಕಿ ಮಾಡಿದ್ದೀವಿ, ಆಲೂಗಡ್ಡೆ ಟಿಕ್ಕಿ. ಈಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನಾನೇ ಬೇಯಿಸ್ಕೋಬೇಕಾ?
ಹಾಂ.
ಒಬ್ಬೊಬ್ಬೊಬ್ಬ ನೋಡಿ, ನಾನೇ ಬೇಯಿಸ್ಬೇಕಂತೆ ಅವ್ರ ಪಪ್ಪನಿಗೆ ಚಪಾತಿ ಇವತ್ತು. ಅದಕ್ಕಾಗಿ ಪದಾರ್ಥ ಏನು ಮಾಡಲಿಲ್ಲ, ಸಂಜೆಗೆ ಏನಾದರೂ ಮಾಡಿದರೆ ಆಯಿತು. ಸ್ವಲ್ಪ ಹರವೆ ಸೊಪ್ಪು ಇದು ಇತ್ತು, ಬಿಟ್ಟಿದ್ದೇನೆ, ಮಧ್ಯಾಹ್ನ ಊಟಕ್ಕೆ ಆಗುತ್ತೆ ಅಂಥೇಳಿ. ಈಗ ಇಲ್ಲಿ ಚಪಾತಿ ನೋಡಿ, ಶ್ರೇಯನಿಗೆ ನನಗೆ ನಾನು ಮಾಡ್ತೀನಿ, ಅವ್ರ ಅಪ್ಪನಿಗೆ ಅವಳು ಮಾಡ್ತಾಯಿದ್ದಾಳೆ ಚಪಾತಿ. ಇಲ್ಲಿ ಹರವೆ ಸೊಪ್ಪು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇನೆ ಫ್ರಿಜ್ಜಲ್ಲಿ ತೆಗೆದು. ಅದು ಬೌಲ ಇಡ್ಲಿಕ್ಕೆ ಬರೋದಿಲ್ಲ, ಚಿಕ್ಕದು ಬಿಸಿ ಮಾಡ್ಲಿಕ್ಕಾಗಲ್ಲ. ಇದು ಬಿಸಿ ಆಗ್ತಾ ಇದೆಯಲ್ಲ, ಇದ್ರ ಮೇಲೇ ಇಟ್ಟಿದ್ದೇನೆ, ಬೀಳುತ್ತೇನೋ ಅಂಥೇಳಿ ನೋಡ್ಕೊಂಡು. ಏನಾಗಿದೆ ಕೈಗೆ ಏನೋ ಆಗಿದೆ ಅಂತೆ ಅವಳಿಗೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಪದಾರ್ಥ ಇದೆ, ಇದು ಬಿಸಿ ಆಗಲಿ ಅಂಥೇಳಿನೇ ಇಟ್ಟದ್ದಿಲ್ಲಿ. ಈಗ ನೋಡಿ, ಗ್ಯಾಸ್ ಉಳಿತಾಯ ಮಾಡಬೇಕಲ್ಲ, ಏನಾದರೂ ಒಂದು ಮಾಡಿ. ಗ್ಯಾಸ್ ಹಚ್ಚಿದಾಗ ಪದಾರ್ಥ ಏನಾದ್ರು ಉಳಿದಿದ್ರೆ ನಾನು ಹೀಗೆ ಮಾಡ್ತೇನೆ. ಅದಕ್ಕಾಗಿ ಈಗ ಮೊಸರು ಇದೆ, ಟಿಕ್ಕಿನೂ ಮಾಡಿದ್ದೀನಿ ಬೆಳಗ್ಗೆ ಆಗಲೇ ಹನ್ನೆರಡು ಗಂಟೆಗೆ ಟಿಕ್ಕಿ ಚಪಾತಿ ಪದಾರ್ಥ ಊಟ ಮಾಡ್ತೇನೆ. ಈಗ ಮೊಸರು ಹಾಕ್ಕೊಂಡು ಮತ್ತೆ ರಾತ್ರಿಗೆ ಸ್ವಲ್ಪ ಅನ್ನ ಅದೇನಾದರೂ ಮಾಡಿದರೆ ಆಯಿತು ಸ್ವಲ್ಪ. ಮತ್ತು ಬೆಳಿಗ್ಗೆ ಕೂಡ ಅನ್ನ ಮಾಡಿದ್ನೆಲ್ಲ, ಇನ್ನೂ ಸ್ವಲ್ಪ ಪುಲಾವ್ ಅನ್ನ ಇದೆ, ಅದು ಮುಂಜಾನೆ ಮಾಡಿದ್ದು. ನನಗದೇನು ಇಟ್ಟರಲ್ಲ, ನಾ ಇಷ್ಟವರೆಗೆ ಏನು ಊಟನ ಮಾಡಿಲ್ಲ ನೋಡಿ. ಸಿಕ್ಕಾಪಟ್ಟೆ ತಲೆನೋವು ಕೂಡ ಬರ್ತಾಯಿದೆ. ಅದಕ್ಕಾಗಿ ತ ಹಾಕು. ಇಲ್ಲಿ ಶ್ರೇಯಾ ಲಟ್ಟಿಸ್ ಲಟ್ಟಿಸ್ ಕೊಡತ್ತಾಳು, ಬೇಯಿಸ್ಕೊಳ್ಳಿ ಕಳೊಳಗೆ ಬಿಡ್ತೀನಿ, ಸ್ವಲ್ಪ ತಲೆನೋವು ಇದೆ. ನಾನು ಆಚೆ ಕಡೆಗೆ ಹೋಗ್ತೀನಿ. ಬಿಸಿ ಆಯಿತು ನೋಡಿ ಅಷ್ಟೇ. ಏನಾದರೂ ಮಾಡುವಾಗ ಈ ಥರನೇ ಮಾಡ್ತೀನಿ ನಾನು. ಹಿಂಗೆ ಬೌಲೆಲ್ಲ ಇಟ್ಟು ಗ್ಯಾಸ್ ಮೇಲೆ ಬಿಸಿ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ಇದು ಒಲೆ ಕೂಡ ದೊಡ್ಡ ಇರ್ತಾವೆ, ಇವು ಕೆಳಗೆ ಬಿದ್ದು ಬಿಡ್ತಾವೆ. ಅದಕ್ಕಾಗಿ ನಾನು ಹಾಗೆ ಮಾಡ್ತೀನಿ ಯಾವಾಗಲೂ ಏನೇ ಮಾಡಿದ್ರು. ಈಗ ಇಲ್ಲಿ ಬಿಸಿ ಆಯಿತು. ಇಲ್ಲೇ ಇದು ನೋಡಿ ಎಲ್ಲ ಇದು ಉಗಾಬಡ್ದು ಅದು ಕೂಡ ಬಿಸಿ ಆಗುತ್ತೆ ಚೆನ್ನಾಗಿ. ಈಗ ಶ್ರೇಯಮ್ಮ ಮಾಡ್ತಾ ಇದ್ದಾಳೆ, ನೀನು ಬೇಯಿಸ್ ಬೇಯಿಸ್ಕೊ ಅಮ್ಮ. ಹ್ಞೂ
ಆಯಿತು.
ನೀನು ಬೇಯಿಸ್ಕೊ, ಆಚೆದೀಚೆ ಈಚೆದ ಆಚೆ ಇಡ್ಲೇ ಹಾಗಾದರೆ ನಿನ್ನ ಕಷ್ಟ ಆಕೈತಿ ಅದು. ಹಾಗೆ ಮಾಡ್ತೇನೆ. ಒಂದು ನಿಮಿಷ ಇದನ್ನು ಹಿಡ್ದು ಸುಡ್ತೈತಿ. ಇದು ಸ್ವಲ್ಪ ಸಂಜಿಕ ಏನಾದರೂ ಬೇಕಲ್ಲ ಸ್ನೇಹಿತರೆ, ಅದಕ್ಕಾಗಿ ಇಲ್ಲಿ ತರಕಾರಿ ಹಾಕಿದ್ದೇನೆ ಬೇಯಲಿಕ್ಕೆ. ತರಕಾರಿ ಉಗ ಮೇಲೇ ಬೇಯಿಸ್ಕೋಬೇಕು, ಚೆನ್ನಾಗಿರುತ್ತೆ. ಅದಕ್ಕಾಗಿ ನೋಡಿ ತಗೋ, ಇಲ್ಲಿ ಹಾಕು, ಬೆಂದಿದೆ. ಇಲ್ಲಿ ತರಕಾರಿ ಬೇಯ್ತಾ ಇದೆ, ಅಲ್ಲಿ ಚಪಾತಿ ಮಾಡ್ತಾಳೆ ಅವಳು ಶ್ರೇಯ. ಏನು ನಾನು ಇದನ್ನು ಮಾಡ್ತೇನೆ, ಹೋಗ್ತೇನೆ. ನೀನೇ ಬೇಯಿಸ್ಕೊತೇಮ್ಮ? ಬೇಯಿಸ್ಕೊ, ಇಲ್ಲಿ ಇಡ್ತೇನೆ ಈ ಕಡೆಗೆ. ಬನ್ನಿ, ಈಗ ಏನೇನು ಅಂತ ಹೇಳಿ ತೋರಿಸ್ಬಿಡ್ತೇನೆ. ಊಟ ಮಾಡ್ತೇವೆ.
ನೋಡಿ, ಶ್ರೇಯಾ ಅಂತೂ ಚಪಾತಿ ರೆಡಿ ಮಾಡ್ತಾ ಇದ್ದಾಳೆ ಸ್ನೇಹಿತರೆ. ಈಗ ನಮಗೆ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಅದೇ ಬೇಜಾರು, ತಲೆ ನೋವು ಬಂದ್ಬಿಡುತ್ತೆ. ಇನ್ನು ಎಷ್ಟು ದಿನ ಗೊತ್ತಿಲ್ಲ. ಶ್ರೇಯ ಚಪಾತಿ ನೋಡಿ, ತುಂಬ ದಿನ ಆಯಿತು ಬಿಟ್ಟಲ್ಲ, ಮತ್ತು ತುಂಬ ದಿನನೇ ಆಯ್ತು ಅವಳು ಬಿಟ್ಟು ಈಗ ಚಪಾತಿ ಮಾಡೋದು ಬಿಟ್ಟು. ನಾನೇ ಮಾಡ್ತಾಯಿದ್ದೀನಿ, ಕಾಲೇಜಿಗೆ ಹೋಗಿ ಬಂದು ಅವಳಿಗೆ ಇದಾಗುತ್ತೆ ಅಂಥೇಳಿ. ಇಲ್ಲಿ ತರಕಾರಿ ಬೇಯಿಸ್ಲಿಕ್ಕೆ ಹಾಕಿದೆ, ರಾತ್ರಿಗೆ ಏನಾದರೂ ಮಾಡ್ಲಿಕ್ಕೆ ಬೇಕಂಥೇಳಿ. ಇಲ್ಲಿ ಸೊಪ್ಪಿದೆ ನೋಡಿ, ಹರವೆ ಸೊಪ್ಪು. ಇಲ್ಲಿ ಸ್ವಲ್ಪ ಇದು ಇದೆ, ಗ್ರೇವಿ ಇದೆ, ಮಧ್ಯಾಹ್ನ ಊಟಕ್ಕೆ ಆಗುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಮೊಸರು ಕೂಡ ಇದೆ. ಈಗ ಮಧ್ಯಾಹ್ನ ಊಟಕ್ಕೆ ಸ್ಪೂನ್ ಇಡ್ತೇನೆ ಅದರಲ್ಲಿ, ಒಂದು ಸ್ಪೂನ್. ಈಗ ಊಟಕ್ಕೆ ಕೊಡ್ತೇನೆ. ಶ್ರೇಯನ್ ಚಪಾತಿ ಆದ ತಕ್ಷಣ ಊಟ ಮಾಡ್ತೇವೆ. ಹಾಗೆ ಇಲ್ಲಿ ಸ್ವಲ್ಪ ಪುಲಾವ್ ಇದೆ ನೋಡಿ ಮುಂಜಾನೆದು, ಇನ್ನೂ ಸ್ವಲ್ಪ ಒಂದಿಷ್ಟು ಚಪಾತಿ ಮಾಡ್ತೇವೆ. ಈಗ ಆಯಿತು. ಟಿಕ್ಕಿ ಅಂತ ಆವಾಗಲೇ ಮಾಡಿದೆ ಮಾಡಿಟ್ಟಿದ್ದೇನೆ. ಯಜಮಾನ್ರು ಸ್ವಲ್ಪ ತಿಂದು ಹೋದ್ರಂತ ಅನಿಸುತ್ತೆ, ಹೌದು ತೊಗೊಂಡಿದ್ದಾರೆ ನೋಡಿ ಇಲ್ಲಿ. ಇದಿಷ್ಟಿದೆ. ಈಗ ಇಷ್ಟೊತ್ತನ ಮಳೆ ಆಯಿತು. ಮಧ್ಯಾಹ್ನ ಚಪಾತಿ ಮಾಡಿದ್ದೀವಿ, ಇದು ಮಾಡಿದೆ, ಟಿಕ್ಕಿ ಮಾಡಿದ್ನಲ್ಲ ಸ್ನೇಹಿತರೆ, ಆಲೂಗಡ್ಡೆ ಟಿಕ್ಕಿ, ಅದನ್ನು ತಿಂದೀವಿ. ಊಟ ಆಯಿತು. ಊಟ ಆದಮೇಲೆ ನಾನು ಸ್ವಲ್ಪ ಮಧ್ಯಾಹ್ನ ಮೇಲೆ ಹೊರಗಡೆ ಹೋಗಿದ್ದೆ. ಹೋಗಿ ಬಂದೆ. ಶ್ರೇಯಾ ಮನೆಯಲ್ಲಿದ್ಲಲ್ಲ, ಸ್ವಲ್ಪ ಕೆಲಸ ಇತ್ತು, ಅದಕ್ಕಾಗಿ ಹೋಗಿದ್ದೆ. ಈಗ ಶ್ರೇಯಾ ಏನು ಮಾಡಿದಾಳೆ, ಪಾತ್ರೆ ತೊಳೆಯಮ್ಮ ಅಂತ ಹೇಳಿದೆ. ಪಾತ್ರೆನ ತೊಳೆದಿಲ್ಲ, ಏನೂ ಮಾಡಿಲ್ಲ. ಅವಳದು ಇವತ್ತು ಆನ್ಲೈನ್ ಎಕ್ಸಾಮ್ ಇತ್ತು. ಎಕ್ಸಾಮ್ ಇರೋ ಕಾರಣ ಅವಳು ಏನೂ ಮಾಡಲಿಲ್ಲ. ಮಳೆ ಬರ್ತಾಯಿದೆ, ಫುಲ್ ಪಾತ್ರೆ ಇದೆ. ಈಗ ಬಂದೆ, ಡ್ರೆಸ್ ಚೇಂಜ್ ಮಾಡಿ ನಾನೀಗ ಪಾತ್ರೆ ತೊಳಿತೀನಿ. ಮೊದಲಿಗೆ ಆಲ್ಮೋಸ್ಟ್ ಎಲ್ಲ ಕಸ ಗುಡಿಸ್ಕೋತಾಳೆ ಶ್ರೇಯಾ. ಆಮೇಲೆ ಚಹಾ ಮಾಡ್ಕೊಂಡು ಕುಡ್ದೀನಿ, ಕುಡ್ದೀವಿ. ಈಗ ಇಬ್ಬರು ಬಂದು ನೋಡಿ, ಇದು ಈಗ ಗ್ಯಾಸ್ ಕಟ್ಟಿ ಏನಾದರೂ ಎಣ್ಣೆದು ಮಾಡಿಬಿಟ್ರೆ ಗ್ಯಾಸನ್ನು ಎಲ್ಲ ಎಣ್ಣೆ ಸಿಡಿದು ಬಿಡುತ್ತೆ. ಅದಕ್ಕಾಗಿ ಈಗ ಇದನ್ನು ಸೋಪ್ ಹಚ್ಚಿ ಎಲ್ಲ ತಿಕ್ಕೋಬೇಕು. ತಿಕ್ತೀನಿ ನಾನು ಮೊದಲಿಗೆ ಇದನ್ನೆಲ್ಲ ತಿಕ್ಕೊಂಡು ಇದಕ್ಕೆ ಹೋಗ್ತೀನಿ. ಶ್ರೇಯಾ ನೋಡಲಿ, ಅವರು ಕ್ಲಾಸ್ಮೇಟ್ ಒಟ್ಟಿಗೆ ಆನ್ಲೈನ್ ಕ್ಲಾಸ್ ಬರೆದಿದ್ದಾಳೆ ಎಷ್ಟೋ ತನಕ. ಈಗ ಇದನ್ನು ಮಾಡ್ತಾಯಿದ್ದಾಳೆ ನೋಡಿ. ಇಲ್ಲಿ ಬಜ್ಜಿ ತಂದಿದೆ, ಬಜ್ಜಿ ಮೆಣ್ಸಿನ್ಕಾಯಿ ಬಜ್ಜಿ ತಂದೀನಿ ಅಂತ ನೋಡಿ. ಬಜ್ಜಿ ಬಾಳೆಕಾಯಿ ಮೊನ್ನೆ ಇನ್ನೂ ಮಾಡಿಲ್ಲ, ಮಾಡಬೇಕು. ಹಣ್ಣಾಗ್ತಾಯಿದೆ ಕಾಯಿ, ಇಲ್ಲಾಂದರೆ ಸರಿಯಾಗಿ ಬೈಸ್ಕೊತೇನೆ ನಾನು. ಮತ್ತೆ ಹಣ್ಣಾದರೆ ಸರಿಯಾಗಿ ಉಗಿಸ್ಕೊತೇನೆ. ಇಲ್ಲಿ ಒಂದಿಷ್ಟು ಚಪಾತಿ ಇದೆ ರಾತ್ರಿಗೆ. ಪುಲಾವ್ ಎಲೆ ತಂದಿದ್ರು ಯಜಮಾನ್ರು, ಒಣಗಿಸಿಟ್ಟಿದ್ದೇನೆ ಬಿಸಿಲಿಗೆ ಮೊನ್ನೆನೇ. ಪುಲಾವ್ ಎಲೆ ನಮಗೆ ಇಲ್ಲೇ ಸಿಗುತ್ತೆ, ನಮ್ಮ ಅಮ್ಮರ ತೋಟದಲ್ಲಿದೆ. ಬೇಕಂದರೆ ಒಮ್ಮೆ ಗಿಡ ತೋರಿಸ್ತೇನೆ ಪುಲಾವ್ ಎಲೆದು. ಆಯಿತಾ ಸ್ನೇಹಿತರೆ, ಪುಲಾವ್ ಎಲೆ ರೆಡಿ ಇದೆ. ಈಗ ಎತ್ತಿಟ್ಕೋಬೇಕು ಪುಲಾವ್ ಎಲೆ. ನನ್ನ ಹತ್ರ ಖಾಲಿಯಾಗಕ್ಕೆ ಬಂದಿತ್ತು, ಯಜಮಾನ್ರು ತೊಗೊಂಬಂದಿದ್ರು, ಒಣಗಿಸಿ ಎಲ್ಲ ಎತ್ತಿಟ್ಟಿದ್ದೀನಿ, ಈಗ ತೆಗೆದಿಡಬೇಕು. ಈಗ ಇದಿಷ್ಟು. ಈಗ ಎಕ್ಸಾಮ್ ಇತ್ತು, ಒಂದು ಹುಡುಗಿನ ಎಕ್ಸಾಮ್ ಮಿಸ್ ಮಾಡಿತ್ತಂತೆ, ಅದಕ್ಕೆ ಹೇಳ್ಕೊಡ್ತಾ ಇದ್ದಾಳೆ ಅವಳು.
ಎಲ್ಲಿ ಕಿಟಕಿಯಲ್ಲಿ ಹಾಕಬೇಕು. ಇಲ್ಲಿಗ ಪಾತ್ರೆ ರಾಶಿ ನೋಡಿದರೆ ಭಯ ಆಗ್ತದೆ. ಅಯ್ಯೋ, ಬಿಟ್ಟು ಓಡಿದೆ ನಾನು ಹಾಗೆ. ಪಾತ್ರೆ ನೋಡಿ, ನಾನು ಒಂದಿಷ್ಟು ಪಾತ್ರೆ ಇದಾವೆ. ಮಳೆ ಬರ್ತಾಯಿದೆ, ಸೊಳ್ಳೆ ಮಾತ್ರ ಫುಲ್ ಕಡಿತದೆ. ಈಗ ಸೊಳ್ಳೆ ಕಡಿಸ್ಕೊಂಡೇ ಸಾಕಾಗುತ್ತೆ. ಮೆಣಸಿನ್ಕಾಯಿ ಕೊಯ್ಬೇಕಂತ ಐದು ಆರು ದಿನ ಅಂತ ಅನ್ಕೋತಾ ಇದ್ದೀನಿ ಸ್ನೇಹಿತರು. ತುಂಬಾ ಬೆಳೆದ್ಬಿಟ್ಟೆ ಮೆಣಸಿನ್ಕಾಯಿ. ನಮ್ಮ ಮನೆಯವ್ರು ದಿನ ಬೈತಾ ಇದ್ದಾರೆ. ನನ್ನ ಕೆಲಸದಾಗ ಕೊಯ್ಲಿಕ್ಕೆ ಆಗ್ತಾಯಿಲ್ಲ, ಎಂತ ಮಾಡೋದು ಹೇಳಿ, ಬೈಸ್ಕೊಳ್ದಾಕತೈತಿ. ಅದಕ್ಕಾಗಿ ನಾಳೆಗೆ ಕೊಯ್ಬೇಕು. ಇವತ್ತು ಕೊಯ್ಬೇಕಂದೆ ಹೊರಗೆ ಹೋಗ್ಬಿಟ್ನಿ, ಕೆಲಸ ಬಂತಂಥೇಳಿ. ಈಗ ಇದಿಷ್ಟು ಪಾತ್ರೆ ತೊಳ್ತೀನಿ. ಪಾತ್ರೆ ನೋಡಿ ಇಷ್ಟೊಂದಿದೆ. ಈಗ ಇದರದ್ದು ಬರುತ್ತೆ ಸ್ನೇಹಿತರೆ. ಇವತ್ತು ಆಲೂಗಡ್ಡೆ ಟಿಕ್ಕಿ ಏನು ಮಾಡಿದ್ನಲ್ಲ, ಅದರ ರೆಸಿಪಿ ಕೂಡ ಶೇರ್ ಮಾಡ್ತೇನೆ ನಿಮ್ಮ ಹತ್ರ. ನೋಡಿ, ನಳ್ಳಿ ನೀರು ಬಿಟ್ಕೊಂಡು ಟಿಕ್ಕಿನ ಶೇರ್ ಮಾಡ್ತೇನೆ. ಇವತ್ತಿಂದ ಇವತ್ತೇ ಬರುತ್ತೆ ಕೂಡಲೇ. ಇವತ್ತು ಇವತ್ತು ಮಾಡಿದ್ದು ನಾಳೆ ಬೆಳಗ್ಗೆನ ಹಾಕ್ತೇನೆ ನಾನು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನೊಂದು ಏನು ಗೊತ್ತಾ, ಸೀರೆ ಯಾವುದಾದ್ರೂ ಬೇಕಂದರೆ ಪ್ಲೀಸ್ ಫೋನ್ ಮಾಡಿ ಹೇಳಿ, ನಿಮ್ಮ ಮನೆಗೆ ಕಳಿಸ್ಕೊಡೋ ವ್ಯವಸ್ಥೆ ನಾನು ಮಾಡ್ತೇನೆ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಅದೊಂದೇ ಕೇಳ್ಕೊತೇನೆ. ಇದು ಇಲ್ಲಿಗ ಪಾತ್ರೆ ತೊಳ್ಕೊಂಡು, ಮೊದಲು ಪಾತ್ರೆ ತೊಳ್ಕೊಂಡು ಒಳಗೆ ಹೋಗಿ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೊತೇನೆ, ಮತ್ತೆ ಸಿಗ್ತೇನೆ ನಿಮಗೆ. ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೇನೆ ಸಿಪ್ಪೆ ತೆಗೆದು. ಇದಕ್ಕೆ ನಾನೀಗ ಈ ಆಲೂಗಡ್ಡೆನ ತುರ್ಕೊಂಡು ಹಾಕ್ಕೋತೇನೆ. ಹಾಗೆ ಹಾಕಬಾರ್ದು, ತುರಿದು ಹಾಕೋತಾ ಇದ್ದೀನಿ ನೋಡಿ. ನೋಡಿ, ಆಲೂಗಡ್ಡೆ ತುರಿದು ಇಟ್ಕೊಂಡಿದ್ದೇನೆ. ನಾನಿಲ್ಲಿ ಒಂದು ದೊಡ್ಡ ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೀವು ನೋಡಿಕೊಂಡು ಎಷ್ಟು ಬೇಕಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಒಂದು ಎರಡು ಸ್ಪೂನ್ನಷ್ಟು. ಮತ್ತು ನಾನಿಲ್ಲಿ ಬಾಂಬೆ ರವೆನ ಹಾಕ್ತಾ ಇದ್ದೀನಿ. ಈಗ ಬಾಂಬೆ ರವೆ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಟಿಕ್ಕಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲಿ ನಿಮಗೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಕಾಯಿ ಮೆಣಸು ಕೂಡ ಹಾಕಿದ್ದೀವಿ. ಚಿಲ್ಲಿ ಪೌಡರನ್ನು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ ನೋಡಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪೌಡರು, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ಕಾಲು ಟೀ ಸ್ಪೂನಷ್ಟು ಮ್ಯಾಂಗೋ ಪುಡಿ, ಅಂದರೆ ಡ್ರೈ ಮ್ಯಾಂಗೋ ಪೌಡರ್ ಸಿಗುತ್ತೆ ನೋಡಿ ಅದು. ಇಲ್ಲ ಅಂದರೆ ನೀವು ಲಿಂಬೆ ಹಣ್ಣನ್ನು ಕೂಡ ಹಾಕೋಬೋದು. ಚಾಟ್ ಮಸಾಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ನೀರದು ಏನು ಹಾಕಬೇಡಿ, ಹಾಗೆ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು ಆಲೂಗಡ್ಡೆ ಟಿಕ್ಕಿ. ನೀವು ಒಮ್ಮೆ ಟ್ರೈ ಮಾಡಿ. ನಿಮ್ಮ ಹತ್ರ ಬಾಂಬೆ ರವೆ ಇಲ್ಲ ಅನ್ನೋರು ಚಿರೋಟಿ ರವೆ ಕೂಡ ಬಳಸ್ಬೋದು. ನೀರು ಹಾಕಿ ಎಲ್ಲ ಕಲಸ್ಲಿಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ. ನೋಡಿ, ನಿಮಗೆ ಏನಾದರೂ ಮಿದು ಅನಿಸಿದರೆ ಇನ್ನೊಂದು ಸ್ವಲ್ಪ ಚಿರೋಟಿ ರವೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಗಟ್ಟಿಯಾಗಿದೆ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿದುಕೊಳ್ಳಿ. ಈಗ ನೋಡಿ ಚಿಕ್ಕ ಚಿಕ್ಕ ಟಿಕ್ಕಿ ನೋಡಿ, ಟಿಕ್ಕಿ ಸೈಜ್ ನಮಗೆ ಯಾವ ಥರ ಬೇಕೋ ಆ ಥರ ನಾನಿಲ್ಲಿ ಟಿಕ್ಕಿಗಳನ್ನು ರೆಡಿ ಮಾಡ್ಕೋತೀನಿ. ಈ ಥರ ಸೀಳಬಾರ್ದು ನಿಮಗೆ ನೋಡಿ. ಇದೇ ಥರ ಈಗ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೋತೇನೆ. ನೋಡಿ ಇಲ್ಲಿ ಟಿಕ್ಕಿಗಳನ್ನು ರೆಡಿ ಮಾಡಿ ಎತ್ತಿಟ್ಟಿದ್ದೇನೆ. ಈಗ ಇಲ್ಲಿ ಒಂದು ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೇನೆ. ನಾನು ಇಲ್ಲಿ ತುಂಬ ಎಣ್ಣೆ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಲ್ಲ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ. ಎಣ್ಣೆ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ತೇನೆ. ಇದರಲ್ಲೇ ಈಗ ನಾನು ಬೇಯಿಸ್ಕೋತೇನೆ, ಡೀಪ್ ಫ್ರೈ ಮಾಡ್ಲಿಕ್ಕೆ ಹೋಗಲ್ಲ, ಬೇಯಿಸ್ಕೋತೇನೆ. ನೋಡಿ ಆಲ್ರೆಡಿ ತವಾ ಕಾದಿದೆ. ನೋಡಿ ಈ ಥರ ನಮಗೆ ಎಷ್ಟು ಹಿಡಿಸುತ್ತೋ ಅಷ್ಟು ತಿರುಗಿಸ್ಲಿಕ್ಕೆ ಆಗಬೇಕು, ಆ ಥರ ನೀವು ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಈ ಥರ ಹಾಕಿದ್ದೇನೆ. ಇದು ಸ್ಲೋ ಉರಿಯಲ್ಲಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು, ಸ್ಲೋ ಉರಿಯಲ್ಲಿ ಬೇಯಿಸ್ಕೊಂಡು ಎರಡರಿಂದ ಮೂರು ನಿಮಿಷ ಆದಮೇಲೆ ನಿಧಾನಕ್ಕೆ ಈ ಕಡೆನೂ ತಿರುಗಿಸ್ಕೊಂಡು ನೋಡಿ ಒಳಗಡೆ ಎಲ್ಲ ಬೇಯಬೇಕಾದ್ರೆ ಚೆನ್ನಾಗಿ ಸ್ವಲ್ಪ ಸ್ಲೋ ಉರಿಯಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಈಗ ಒಂದಕ್ಕೊಂದು ಅಂಟಲ್ಲ, ತುಂಬಾ ಚೆನ್ನಾಗಿ ಬರ್ತವೆ ಈ ಥರ. ಈಗ ಇನ್ನೂ ಬೇಯಬೇಕಾಗತ್ತೆ, ಬೇಯಲಿ ಚೆನ್ನಾಗಿ ಇದು. ನೋಡಿ ಇಲ್ಲಿ ಈಗ ಎರಡೂ ಸೈಡು ಚೆನ್ನಾಗಿ ಫ್ರೈ ಆಗಿದ್ದಾವೆ. ನೋಡಿ ಎರಡು ಟೇಬಲ್ ಸ್ಪೂನ್ ಎಣ್ಣೆಯಲ್ಲಿ ನಾನು ಮಾಡಿರೋದು. ಈಗ ಒಂದು ಟಿಶ್ಯೂ ಪೇಪರ್ ಹರಡಿರೋಂಥ ಪ್ಲೇಟ್ ಮೇಲೆ ಹಾಕೋತೇನೆ. ಇದನ್ನೆಲ್ಲ ನಾನು ಎತ್ತಿಟ್ಟೋತೇನೆ. ಈ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ. ಟಿಕ್ಕಿ ರೆಡಿಯಾಗಿದೆ, ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಆಲೂಗಡ್ಡೆ ಟಿಕ್ಕಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ನೋಡಿ ಎಣ್ಣೆ ಅಂತೂ ಜಾಸ್ತಿ ಕಾಣಲ್ಲ. ನೋಡಿ ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ಸಖತ್ತಾಗಿ ಬಂದಿದ್ದಾವೆ. ಚಾ ಕಾಫಿ ಹಾಗೇನೂ ತಿನ್ಬೋದು, ಇಲ್ಲ ಅಂದರೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ.